ಓಕೆ ಬಸ್, ಅಣ್ಣ ಈಗ ಫುಲ್ಲು
ಆ ಮುಖ ಇತ್ತು, ಮಾಸ್ಕ್ ಕರೆಕ್ಟ್ ಹಾಕೊಂಡಿದ್ಯಾ?
ಮಾಸ್ಕ್ ತೆಗೆದ್ಬಿಡು, ಬೇಡ ಅದು ಬಾಲ್ ಕ್ಲಬಾ.
ಅದ ವಿಡಿಯೋ ಮಾಡಿ.
ಓಕೆ ಬಿಡು, ಹಂಗೆ ಇರಲಿ. ಶಾಸ್ತ್ರಿ ಫುಲ್ಲು ಮನ್ಸಿಂದ ಕೇಳ್ಕೊತಾನೆ. ಓಕೆ ಹೊಡಿಯಪ್ಪ ಕಾಯಿನ, ನಾಯಿ ಕಣ್ಣು ನರಿ ಕಣ್ಣು ಎಲ್ಲ ಹೋಗ್ಲಿ ಅಂತ ಬೇಡ್ಕೊಂಡು ಹೊಡಿ. 10,000 ಕಿಲೋಮೀಟ್ರ್ ಏನೂ ಆಗ್ದಂಗೆ ಬರಲಿ. ಜೈ ಶ್ರೀರಾಮ್.
ಬೆಳಗಿನ ಜಾವ 6:30ಲಿ, 6:30ನೂ ಅಲ್ಲ, 5:45ಗೆ ಟ್ರಾಫಿಕ್ಕು ಮಾರತ್ತಹಳ್ಳಿ. 5:45ಲಲ್ಲೂ ಈ ರೇಂಜ್ ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಎಷ್ಟು ಸ್ಪೀಡು, 4-5 ಸ್ಪೀಡ್ ಗಾಡಿ ಮೂವ್ ಆಗ್ತಿದೆ, ಅಷ್ಟು ಸ್ಲೋ ಟ್ರಾಫಿಕ್ ಇದೆ. ಸುಮುಖ ಫುಲ್ಲು ರೆಡಿಯಾಗಿ ಹೊಂಟ. ನನ್ನ ಆ ದಿನಗಳು ನೆನಪಾಗ್ತೈತೆ ನನಗೆ, ನಾನು ಹೊರಟಿದ್ದ ದಿನಗಳು. ಬಟ್ ನಮಗೆ ಪ್ರಿಪ್ರೇಷನ್ಗೆ ಅಂತ ಇದ್ದಿದ್ದು ಸತೀಶಣ್ಣ ಒಬ್ಬರೇ, ಯಾರು ನಮ್ಮ ಗೈಡೆನ್ಸು ಅವೆಲ್ಲ ಇರಲಿಲ್ಲ, ಪ್ಲ್ಯಾನಿಂಗ್ ಗೀನಿಂಗ್ ಏನು ಇರಲಿಲ್ಲ. ಕಡಿಮೆ ಬಜೆಟಲ್ಲಿ ಹೊಡಿಬೇಕು, ಸತೀಶಣ್ಣ ಹತ್ರ ಐಡಿಯಾ ಕೇಳಿದೆ, ಹೊರಟೆ ಅಷ್ಟೇ ನಾನು. ಬಟ್ ಇವಾಗ ಸುಮುಖನಿಗೆ ಒಂದು ಇಬ್ಬರು ಮೂರು ಜನ ಗೈಡೆನ್ಸ್ ಕೊಡೋಕ್ಕೆ, ಪ್ಲಸ್ ನಾನು ಒಂದು ಹೇಳಿದ್ದೀನಿ ಏನೇನು ಮಾಡಬೇಕು, ಎಲ್ಲೆಲ್ಲಿ ಹೊಡಿಬೇಕು ಗಾಡಿ, ಹಿಂಗೆ ಏನು ಅಂತ. ಗೋವಾಯಿಂದ ಒದ್ದಾಡ್ತಾ ಇದ್ದಾರೆ ಹೊರಡೋಕೆ ಇಲ್ಲಿಂದ. ಬರ್ರಿ, 14 ಕಿಲೋಮೀಟ್ರ್ ಇದೆ, 21 ನಿಮಿಷ ತೋರಿಸ್ತಾ ಇದೆ. ಕರೆಕ್ಟಾಗಿ 6 ಗಂಟೆ 10 ನಿಮಿಷಕ್ಕೆ ಇರ್ತೀವಿ ಅಂತ. 6 ಗಂಟೆ ಅಷ್ಟು ಅಲ್ಲಿದ್ರೆ ಸಾಕು. ಓಕೆ ಬಾಯ್ಸ್, ಬಂದ್ವಿ. ಇವನ್ನ ಗಾಡಿ ಹೊಡಿತಾರದು ನೋಡಿದ್ರೆ ನನಗೆ ಆ ದಿನಗಳು ನೆನಪಾಗ್ತಾ ಇದೆ, ಹೆಂಗಿತ್ತು ಆ ದಿನಗಳು ಅಂತ. ಫಸ್ಟ್ ಡೇ ತುಂಬ ಜನ ಬಂದಿರಲಿಲ್ಲ, ಬಟ್ ಆದರೂ ಅವತ್ತು ನಾನು ಹೊರಟಾಗ ನಮ್ಮ ಅಪ್ಪ ಅಮ್ಮ ನನಗೆ ಸಾಥ್ ಕೊಟ್ಟು, ಸರಿ ನಡಿ ಮಗನೇ, ನೀನು ಹೆಂಗೆ ಹೊಡಿತೀಯ ಗಾಡಿ ಹೊಡಿ, ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಕಳ್ಸ್ಕೊಟ್ಟು ದಿನಗಳು ನನಗೆ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಅದು ಸೂಪರ್. ನಮ್ಮ ಹುಡುಗ ಈಗ ladakh spiti ಎರಡೂ ಹೊಡಿತಾವನೆ. ಓಹೋ, ರಾಜ್ಕುಮಾರ್ ಸರು. ಆಮೇಲೆ ಹಾಂ ಹಾಕಿಲ್ಲಿ ಫ್ಲಾಗ್ ಆಫ್ ಇನ್ನೇಂತಕ್ಕೆ ಮಾಡ್ತಾರೆ ನೀನು ವಿಧಾನಸೌಧದಿಂದ?
Okay, finally we are Vidhana Soudha ಹತ್ರ ಬಂದಿದ್ದಾಯಿತು. ಸೊ ಅವತ್ತು ನನ್ನ ಡೊಮ್ಮಿ ಈ ಲುಕ್ಕಲ್ಲಿ ರೆಡಿಯಾಗಿತ್ತು. ನೆಕ್ಸ್ಟು ಈ ಲುಕ್ಕಲ್ಲಿ ಎತ್ತಾಕೊಂಡು ಹೋಗವ ಒಂದು 2 ದಿನ, 2 ವರ್ಷ, 2 ದಿನ ಅಲ್ಲ, 2 ವರ್ಷ ಬೇಕಿನ್ನು ಎತ್ತಾಕೊಂಡು ಹೋಗಕ್ಕೆ. ಎಲ್ಲಿ ಇನ್ನೂ ಬಂದಿಲ್ಲ ಋತ್ವಿಜ್ ಬೈ, ಗಿರಿಯಣ್ಣನೂ ಬಂದಿಲ್ಲ ಇನ್ನೂ. ಸಂತು ಬೈ ಬಂದವ್ರೆ. Rajkumar sir full busy. ಆಯ್ ಸಂತೋನ, yes, how are you?
Correct ಟೈಮಾಗಿ ಬಂದ್ಬಿಟ್ಟ.
ಓ, 6 ಅಂದರೆ 6ಕ್ಕೆ ಇಲ್ಲಿ ಇರ್ತೀವಿ ನಾವು ಕರೆಕ್ಟಾಗಿ.
ಅದಕ್ಕೆ ನಾವು ಬಚ್ಚಿಟ್ಟಿದ್ವಿ.
The hidden treasure.
ಎಲ್ಲ ರೆಡಿನಾ?
Okay. ಓ, ಬಂದರು ಬಂದರು ಬಂದರು. ಹೇ ಅಡ್ಮಿನ್ಜಿ, ಏನಿದು? ಅದು ಜಾಕೆಟ್ ಎಲ್ಲ ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ? ಅಲ್ಲೇ ಬರ್ಬೇಕು ತಾನೆ, ಅಲ್ಲೇ ಹಚ್ಬೇಕು.
ಇವ್ರಿಗಂತ ಸ್ಪೆಷಲ್ ಎಂಟ್ರಿ ಇದು.
ಓಕೆ.
ಅವ್ರಿಗೆ ಕರೀರಿ ಅವ್ರನ್ನ.
ಒಂದ್ ನಿಮಿಷ, ಫಸ್ಟ್ ಶಾಲು.
ಬನ್ರಿ, ಸಾಲ ಹಾಕ್ತಾರೆ
ಬನ್ರಿ ಬನ್ರಿ ಬನ್ರಿ.
ಬನ್ನಿ ಬನ್ನಿ.
ಬನ್ರಿ.
ಅಲ್ಲಲ್ಲ, ಫಸ್ಟ್ ಸಾಲ ಹಾಕ್ಬೇಕು.
ಯಾವ್ದು ಚೆನ್ನಾಗಿದೆ ನಂಗೆ
ನೀನ್ ಇಟ್ಕೊಳ್ಳಿ, ಆಮೇಲೆ ಕೊಡಿ.
ಗಿರಿ ಕೂಡ.
ಇಲ್ಲ ಇಲ್ಲ ಇಲ್ಲ, ಏ ಸೀನಿಯರ್ಸ್ ಇರ್ಬೇಕಾದ್ರೆ ಜೂನಿಯರ್ಸ್ ನೋ ಮಾತುಕತೆನೇ ಇಲ್ಲ.
ನೀವು ಹಾಕಿ, ನೀವು ಹಾಕಿ. ಸೀನಿಯರ್ ಜೂನಿಯರ್ ಇಲ್ಲ ಸರ್.
ಸೈಡ್ ಹೋಗೋ.
ಓಕೆ.
ತಡಿ ತಡಿ, ಒಂದ್ ನಿಮಿಷ ನಿಮಿಷ.
ಅಲ್ಲ, ಕ್ಯಾಮ್ರಾ ರೋಲಿಂಗ.
ಅಲ್ಲ, ಒಟ್ಟಿಗೆ ಬರ್ರಿ, ಪಕ್ಕದಲ್ಲಿ ಅಕ್ಕಪಕ್ಕ
ಇಲ್ಲ ಇಲ್ಲ ಇಲ್ಲ, ಪಕ್ಕ ಪಕ್ಕ
ಅಲ್ಲಲ್ಲ,
ಸ್ವಲ್ಪ.
ಬಾಗ್ರು.
ಈಗ ಅಕ್ಕಪಕ್ಕ ಬರ್ರಿ.
ಇಲ್ಲಿ ಬಾಗ್ರು. ಹಾ, ಅಲ್ಲಿ ನಿಂತ್ಕೊ, ನಿಂತ್ಕೊ, ಗಾಡಿ ಬರ್ಲಿ ಅಷ್ಟೇ.
ಹಾ, ಓಕೆ, ಕ್ಯಾಮ್ರಾ ರೋಲಿಂಗ.
ಹಿಂದೆ ಬಾಬ್ರು. ಹಾ, ಹಾಕ್ರಿ.
ಏ ಗಾಗಲ್ಸ್ ಹಾಕೋಬೇಕಾ? ಗಾಗಲ್ಸ್ ಹಾಕೋಬೇಕಾ?
ಏ ಹಾಕಳ, ಎಂತ ಬಿಸ್ಲೈತೆ, ಗಾಗಲ್ಸ್ ಅಂತ ಗಾಗಲ್ಸು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಚುಚ್ಚಿ ಹೇಳ್ತೀನಿ, ಎದೆಗೆ ಚುಚ್ಚಿ ಸರ್.
ಅಲ್ಲಲ್ಲ, ಇಲ್ಲ ಹಾಕ್ಬಿಡ್ತೀನಿ.
ಅಂಕಲ್ಲು ಪೂಜೆ ಮಾಡ್ತಾ ಇದಾರೆ. ಹುಡುಗ ಕರೆಕ್ಟಾಗಿ ಪೂಜೆ ಮಾಡಿಲ್ಲ ಮನೆ ಹತ್ರ ಅಂದ್ಬಿಟ್ಟು ಅಂಕಲ್ ಇವಾಗ ಮತ್ತೆ ಪೂಜೆ ಮಾಡ್ತಾ ಇದಾರೆ ಕ್ಲೀನಾಗಿ. ಋತ್ವಿಜ್ ಅವ್ರ ಡ್ಯಾಡಿ. Okay, done. ಮಗ ಹುಷಾರಾಗಿ ಹೋಗ್ ಪಾಪ. ಬನ್ನಿ ಅಡ್ಮಿನ್ ಜಿ, ನೀವಿಲ್ದೆ ವ್ಲಾಗ್ ಕಂಪ್ಲೀಟ್ ಆಗಲ್ಲ, ಬರ್ರಿ ವ್ಲಾಗಿಗೆ.
ಗಾಡಿ ಸುತ್ತ 3 ರೌಂಡ್.
ಓಕೆ, ಅಡ್ಮಿನ್ is here. ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಕಂದ.
ಓಕೆ ಓಕೆ ಅಪ್ಪ,
ಹೈವೇಲಿ ಏನು ಚಂಗಾಟ ಆಗ್ಬೇಡ.
Okay daddy.
ಹೈವೇನ ತರ್ಲಾಟ ಮಾಡಿದ್ರೆ ಹಂಗೆ ಒಂದ್ ಕಾಲ್ ಹಾಕ್ರಿ, ಹಂಗೆ ಅವ್ರು
ರೋಡ್ ರಶ್ ಅಲ್ಲಿ ನೋಡ್ತೀರಾ, ಲೆಫ್ಟ್ ಅಲ್ಲಿ ಮತ್ತೆ ರೈಟ್ ಅಲ್ಲಿ ಹಿಂಗ್ ಹೊಡಿತಾರಲ್ಲ.
ಹಿಂಗ್ ಒದಿತಾರೆ ಹಿಂಗೆ.
ಹಳೆ ಅಂತಾನೆ ಅದು ಸುಮ್ಮನೆ ಓದಿದ್ದ ಹೋಗೋದು.
ಹಾ, ಹಂಗೆ ಒದಿತಾರೆ ಇವ್ನಿಗೆ ಏನಾದ್ರು ಜಾಸ್ತಿ ಮಾತಾಡಿದ್ರೆ ಹೈವೇಲಿ.
ಅಲ್ಲ, ಅವನು ಜಾಸ್ತಿ ಏನಾದ್ರು ರ್ಯಾಶ್ ಆಗೆಲ್ಲ ಓಡಿಸಿದ್ರೆ ಎಲ್ಲಾರು ನಿಲ್ಸ್ಬಿಟ್ಟು ಗಾಡಿಗೆ ಕಿತ್ಕೊಂಡ್ಬಿಡ್ತೀನಿ, ಬಸ್ ಹಚ್ಬಿಟ್ಟು ವಾಪಸ್ ಕಳಿಸ್ತೀನಿ.
ಹಾ, ಅಲ್ಲಿಂದ ಕಂಟೈನರ್ಗೆ ಹಾಕ್ಬಿಡ್ರಿ ಗಾಡಿನ. ಸರಿನಾ ಶಾಸ್ತ್ರಿ?
ಆಯ್ತು ಕಣ, ನಿಮ್ಮಂತರ್ ಬೇಕು ಕಣ ನಮ್ ಜೀವನದಲ್ಲಿ.
ಓಕೆ. ಹ್ಞೂ ಕಣೋ, ನಿನ್ ಸೇಫ್ಟಿ ಮುಖ್ಯ ನಮಗೆ, ಕರೆಕ್ಟಾ ಬ್ರೋ? ಎಂಟ್ರಿ ಕೊಡಿ ಶಾಸ್ತ್ರಿ, ಹಂಗೆ ಹತ್ತು ಹತ್ತು ಹತ್ತು.
ಹತ್ರ ಹೆಲ್ಮೆಟ್ ಕೊಡ್ತೀವಿ, ಹತ್ರ ಹತ್ರಿ. ಓಕೆ, ನಾಯಿ ಕಣ್ಣು ನರಿ ಕಣ್ಣು ಎಲ್ಲ ಹೋಗ್ಬಿಡ್ಲಿ. ಜೈ ಶ್ರೀರಾಮ್. ಹೋಗ್ ಬಂದ್ಬಿಟ್ಟೆ ಅನ್ಕೊಳತ್ತಮ್ಮ, ಹೋಗ್ ಬಂದ್ಬಿಟ್ಟೆ ಅನ್ಕೊಳ್ಳ ಲಡಾಖಿಗೆ.
ಬರ್ದಿನ ಪಾಪ, ಇದೇ ತರ ರಿಸೀವ್ ಮಾಡ್ತೀವಿ ಇಲ್ಲೇನೆ.
ನಾನು ಬರುವಾಗ ಒಂದು ವಿಡಿಯೋ ಕಳ್ಸಿ ನೋಡಿ, ಒಂದು ಫುಲ್ ಪಟಾಕಿ ಎಲ್ಲ ಹೊಡೆದು ಹಂಗೆ ಮಾಡ್ಬೇಕು.
ಹಾ, ರಾಕೆಟ್ ಎಲ್ಲ ಬಿಟ್ಟು.
ಹಾ ಪಕ್ಕ ಬಜೆಟ್ ಹಾಕ್ಬಿಡು ಗುರು ಹಂಗೆ. ಅದೇ ನಂಬರ್ ಫೋನ್ ಪೇ. ಡೀರಿಂಗ್ ಹಾಕೊಳಪ್ಪ, ಡೀರಿಂಗು ಸ್ಟ್ರಾಪು.
ಯಾವುದು ಮಾಡಿ, ವೇ ಮಾಡಿ ಪ್ರೀತು,
ಟಾಟಾ, ಹೋಗ್ ಬರ್ತೀರಾ? ಓಕೆ, ಒಂದು ತಿಂಗಳು
ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ. ಲಾಭ ಬೇಡ ನಮ್ಗೆ, ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರ್ಲಿ.
ಬೇಡ, ವಂಡರ್ಫುಲ್ ಮೆಮೊರೀಸ್ ಜೊತೆ ಬಂದ್ರೆ ಸಾಕು. ಓಕೆ ಬರ್ರಿ, ಅದೇ ಲಾಭ ಅಲ್ಲ.
ಓ ಮೈ ಗಾಡ್, ಇಲ್ಲ ಪೆಟ್ರೋಲ್ ಆಗೋಗಿದೆ, ಪೆಟ್ರೋಲ್ ಹಾಕ್ಸೋಣ. ಓಕೆ my boys, ಬನ್ನಿ. ಹಿಮಾಲಯನ್ ಅಂದ್ಬಿಟ್ಟು ಆರ್ಸೋದ್ರಲ್ಲೇ ಇದಾರಪ್ಪ ನಮ್ಮ ಸಂತೋಷಣ್ಣ. ಕಾಯ್ತಾಯ್ತದು ನಾಯಿ ನಮಗೋಸ್ಕರ. ಲೋಕಲ್ ಲೋಕಲ್ ಅಂತಾರಲ್ಲ, ನಾವು ಹಂಗೆ ಅನ್ಬೇಕೀಗ. ಬೈ ಲೋಕಲ್ ಲೋಕಲ್, ನಾನು ಲೋಕಲ್ ಅಂತ. And one more thing, sad news, ನಮ್ಮ ಹುಡುಗರನ್ನ ladakh ಕಳ್ಸ್ಕೊಡ್ಬೇಕಾದ್ರೆ ಗೊತ್ತಾಯ್ತು. ಯಾವ ಕಡೆ ಹೋಗ್ಬೇಕು ಫಸ್ಟ್ ಇಯರ್ ಹೋಗ್ಬಿಡೋಣ. ಏನಾಯ್ತು?
ಕ್ಯಾಪ್ ಎಲ್ಲ ಬಿತ್ತು, filter cap, filter cap
ಯಾವುದು? ಹಾಂ, ಎಲ್ಲಿ ಬಿತ್ತು? ಅಲ್ಲಿ ಎಗ್ರಸರಲ್ಲ, ಅಲ್ಲಿ ಬಿತ್ತಾ?
ಅದು ಇಲ್ಲೇ ಎಲ್ಲ ಬಿದ್ದಿದೆ. ಎಲ್ಲ ನೋಡ್ಕೊಂಡ್ ಬರ್ತೀನಿ.
ಎರಡನ್ನ ಒಂದಾ? ನೋಡ್ಕೊ ಬನ್ನಿ. ಓಕೆ, ಸಂತೋಷ್ ಅಣ್ಣ ಕ್ಯಾಬ್ ಬಿತ್ತಂತೆ. ನನ್ನ ಗಾಡಿದು ಇಲ್ಲಿ ಟ್ಯಾಂಕು ಸ್ವಲ್ಪ ಕ್ರ್ಯಾಕ್ ಆಗಿದೆ. ನಿಜವಾಗ್ಲೂ ಗುರು ಹೊಟ್ಟೆ ಉರಿತದೆ ಹಿಂಗಾದ್ರೆ. ಗಾಡಿ ತಗೋ, ಗಾಡಿ ಬರೀ ಗ್ಯಾರೇಜಿಗೆ ಬಿಡು, ರಿಪೇರಿ ಮಾಡಿಸು, ಪಾರ್ಟ್ಸ್ ತಗೋ, ಇದೇ ಆಗ್ಬಿಟ್ಟೈತೆ ನನ್ನ ಜೀವನ ಪೂರ್ತಿ. ಏನು ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ. ಕ್ಯಾಪ್ ಇದೋಗಿದೆ ಅಂತ ಇವತ್ತು ಬರ್ತಾರಂತೆ. ಬರೀ ಪಾರ್ಟ್ಸ್ ತಗೊಳ್ಳೋದೇ ಆಗ್ಬಿಟ್ಟೈತೆ ನನ್ನ ಲೈಫ್ ಪೂರ. ಹಾಂ, ಯಾರು?
ಎಲ್ಲಿದ್ದಾರೆ ಕೇಳು, ಮುಂದೆ ಮುಂದೆ ಹೋದವ್ರು ಎಲ್ಲಿದ್ದಾರೆ ಕೇಳಪ್ಪ ಅಂತ.
ಓಕೆ ಓಕೆ ಓಕೆ, ಬನ್ನಿ.
ಫೋನ್ ಕನೆಕ್ಟ್ ಮಾಡ್ಕೊಂಡಿಲ್ಲ.
ಸರಿ ಸರಿ. ಜೀವಗನಪೋ MG ಗಾಡಿಗಳು ಸ್ಪಾಟ್ ಮಾಡೋಕೆ ಆಸೆ, ಬಟ್ ಕಾಲೇಜ್ಗೆ ಹೋಗ್ಬೇಕು, ಟೈಮ್ ಆಗೋಯ್ತು. ಇನ್ನು ಅರ್ಧ ಗಂಟೆಲಿ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಇವ್ರು ನೋಡಿದ್ರೆ ಎಲ್ಲೋ ಇಲ್ಲೇ ನಿಂತ್ಕೊಳ್ರ ಐಕ್ಲ ಅಂದ್ರೆ ಓಡೋಗ್ಬಿಟ್ಟವ್ರೆ ಹುಡುಗರು. ಮುಂದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಎಷ್ಟು ದೂರ ಹೋದ್ರು ಗುರು ಇನ್ನೂ ಇವರು? ಮುಂದೆ ಸ್ಟಾಪ್ ಹಾಕ್ರಪ್ಪ, ಒಂದು ಕಾಫಿ ಗಿಫಿ ಕುಡ್ಕೊಂಡು ಒಟ್ಟಿಗೆ ಹೊರಡೋಣ, ನಮಗೂ ನಾಷ್ಟ ಮಾಡಿಲ್ಲ ಅಂತ ಹೇಳಿದ್ವಿ.
ಆದರೂ ಅಣ್ಣ ಹೊರಟ್ಬಿಟ್ಟಿದಾರಂತ ಅಲ್ಲೇ, ಎಲ್ಲಿವರೆಗೂ ಹೊರಟ್ರೋ ಗೊತ್ತಿಲ್ಲ. ಎಲ್ಲಾರು ಒಂದು ಕಡೆ ಕಾಫಿ ಹಾಕೊಂಡು ಹೊರಡೋಣ ಅಂತ. 7:55, 8:30 class. Most probably first class bunk, ಮನೇಲಿ ಮಕ್ ಮಕ್ ಹೋಗಿಸ್ಕೊಂತೀನಿ. ಓಕೆ ಮಗ, all the best, ride safe, ಹುಷಾರಾಗಿ ಗಾಡಿ ಓಡಿಸು. ಏನೇ ಇದ್ರು ಒಂದು ಫೋನ್ ಹಾಕು. Need help call me. Vitamin M ಬಿಟ್ಬಿಟ್ಟು ಮಿಕ್ಕಿದೆ ಎಲ್ಲದರಲ್ಲೂ ಹೆಲ್ಪ್ ಮಾಡ್ತೀನಿ.
ಆಮೇಲೆ ರೈಟ್ ಅಲ್ಲ
ಏ ಇರಲ್ಲ, ತಳ್ಬೇಡ. Ruthvij bro, all the best, ride safe, ಹುಷಾರಾಗಿ ಗಾಡಿ ಓಡಿಸ್ರಿ. ಏನೇ ಹೆಲ್ಪ್ ಬೇಕಾದ್ರೂ ಒಂದು ಕಾಲ್ ಮಾಡ್ರಿ.
ಏ ತಿಂಡಿ
7:55 ಆಯಿತು, 8:30 ಕ್ಲಾಸು.
ಏ ಪರವಾಗಿಲ್ಲ, ನಾನು ಮನೆ ಸುಮ್ಮನೆ ಬಾಬ್ ನೋಡ ಬಾಬ್ ಬರ್ತಾವ್ರ ಮನೆಯಲ್ಲೇ.
ಇಲ್ಲೇ HVR ಅಂತೇಳಿ ಯಾವುದಿದು ಶೇಷಾದ್ರಿಪುರಮಲ್ಲಿ ಊಟಕ್ಕೆ ಬಂದು ಊಟ ಹಾಕ್ಕೊಂಡ್ವಿ. ಅವ್ರಿಗೂ ಟೈಮ್ ಆಯಿತು ಅಂತ. ನಾನು ಫಸ್ಟ್ ಅವರ್ ಬಂಕ್ ಆಯಿತು, 8:30 ಆಯ್ತಿಲ್ಲೇ. ಕರೆಕ್ಟಾಗಿ ಸೆಕೆಂಡ್ ಅವರ್ ಕ್ಲಾಸ್ಗೆ ಹೋಗ್ತೀನಿ. ಸುಮುಖ ಮತ್ತು ರುಚಿ ಬ್ರೋ ಓಡ್ತಾ ಇದ್ದಾರೆ, ಎಲ್ಲರೂ ಅವ್ರ ಮನೆಗೆ ಓಡ್ತಾ ಇದ್ದಾರೆ. ಶಶಾಂಕ್ ಬ್ರೋ ಬರದಾ? ಯಾವ ಕಡೆ ನೀವು ಹೋಗೋದು?
ಆರಾಮಾಗಿ ಏನ್ ಮೈಂಡಲ್ಲಿ ಏನು
ಹಾಂ
ಇದೇ ರೋಡು ಮಲ್ಲೇಶ್ವರಂ.
ಸರಿ, ನಾನೇ ರೋಡ್ಗೆ ಹೋಗ್ಬೇಕು.
ಇವರಿಬ್ರು ಒಟ್ಟಿಗೆ ಹೋಗೋದು.
ಅವ್ರ PS, ನಾನು ಗ್ಲೋಬಲು.
Okay, take care, take care, all the best. ಹಾಂ ಪ್ರೀತು, ಬಾಯ್ ಮಾ, ಬಾಯ್, ಟೇಕ್ ಕೇರ್, ಹುಷಾರು.
ನಮಗೆ ತಪ್ಕೋಬೇಕು. ಬಾಯ್ ರಾಜಣ್ಣ, ಸಿಗೋಣ. ನೆಕ್ಸ್ಟು ನಿಮ್ಮದು ಯಾವಾಗ ನಿಮ್ಮ ಹುಲಿ ತಗೊಬರೋದು?
ಹುಲಿ ತೊಗೊಂಬರ್ತೀವಿ ಈಗ.
ಕೂರ್ಗೋಗೋಣ, ಕೂರ್ಗೋಗೋಣ, ಕೂರ್ಗಿಗೆ.
ಹಾಂ, ಹೋಗೋಣ ಹೋಗೋಣ.
Done.
ಅಲ್ಲ ಸಾರಿ, ನಾನು ಈ ತಿಂಗಳು ಫುಲ್ ಬ್ಯುಸಿ. ನಂದು elections ಇದೆ, ಮೊನ್ನೆನೇ ನಾಮಿನೇಷನ್ ಮಾಡಿದ್ದೀನಿ.
Okay, next month
ಸೊ ಎಲೆಕ್ಷನ್ಸ್ ಆದಮೇಲೆ ಹಾಂ ಓ 18 ಆಗಿ ಆಮೇಲೆ ಅದಾದಮೇಲೆ ಲೈಕ್ ಡೆಲ್ಲಿಲಿ ಇದಿದೆ, ಕಾರ್ಗಿಲ್ ವಿಜಯ್ ದಿವಸ್ ಇದೆ
ಎಲ್ಲಿ? ನಾನು ಹಾಕ್ತೀನಿ ಓಟು, ನಾನು ಎಲಿಜಿಬಲ್ ಇದ್ದೀನಿ. ಹಾಂ
ಯಾವಾಗ ಕಾರ್ಗಿಲ್ ವಿಜಯ ದಿವಸ?
ಓಕೆ ಓಕೆ,
26th ಇದೆ ಜುಲೈ.
ಅವತ್ತು ಬರ್ತಾನೆ ಅವತ್ತು.
ನಾವಿರಲ್ಲ ಅವಾಗಲ್ಲಿ, ಕೆಳಗಿರ್ತೀವಿ ನಾವು, ಕೆಳಗಿರ್ತೀವಿ ಆಕ್ಚುಲಿ ಅವಾಗ.
ಹಾಂ, ನಾನು ಅದೇ ಕೇಳಿದೆ ಋತ್ವಿಗೆ, ಅದೇ ಕೇಳಿದೆ. ಹಾಂ ಅದೇ ನೀವು ವಾಪಸ್ ನನ್ಗನ್ಸ್ದಂಗೆ ಹೈದರಾಬಾದಲ್ಲಿ ವಾಪಸ್ ಬರ್ತಾ ಇರ್ತೀರಾ ಅನ್ಸುತ್ತೆ. 26th cross ಸೆಕ್ಟ್ರಲ್ಲಿ ಇರ್ತೀವಿ ನಾವು.
ನಾವು 26ಗೆ ಆ ಫೋಟೋ ಹಾಕ್ತೀನಿ ನಾನು.
ಇಷ್ಟೊತ್ತಲ್ಲಿ ಫಂಕ್ಷನ್ ಮುಗ್ದಿರುತ್ತೆ
ಅಲ್ಲ, ನಾನು ಕಾರ್ಗಿಲ್ ಹೋಗಿರೋ ಫೋಟೋನ 26ಗೆ ಹಾಕ್ತೀನಿ.
ಇಷ್ಟೊತ್ತಲ್ಲಿ. ಹಾಂ ಹಾಂ ಹಂಗೆ ಮಾಡಿ ಹಂಗೆ ಮಾಡಿ.
ಹುಷಾರು ಮಗ.
ಇದು ಹಾಕೋದೇನಾ?
Okay, bye bye, take care sir, ಸಿಗೋಣ, ಬಾಯ್ ಬಾಯ್.
ಹಾಂ, ಬಾಯ್ ಬಾಯ್ ಬಾಯ್, ಸಿಗೋಣ.
ಬರೋಣ, ಬಾಯ್ ಬಾಯ್.
ಈ ನೆಕ್ಸ್ಟ್ ವೀಕ್ ಅಲ್ಲ
ಬಾಯ್ ಮಾ.
ಯಾ, ಸ್ಕೂಲ್ದು ಇನ್ನೂ ಕನ್ಫರ್ಮ್ ಆಗಿಲ್ಲ, most probably next Saturday.
ಸ್ಕೂಲ್ದು?
Ruthvij bro bye, ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ. ಹ್ಞೂ, ಅಡ್ಮಿನ್ಗೆ ಹೆಲ್ಮೆಟ್ ಬೇಡ ಅನ್ಸುತ್ತೆ, ಬಿಟ್ಬಿಟ್ಟು ಬಿಟ್ಬಿಟ್ಟು ಹೊಂಟೈತಾರಲ್ಲ.
ಹೆಲ್ಮೆಟ್.
ರೂಟ್ ಮ್ಯಾಪ್ ಗೊತ್ತಾ ಬ್ರೋ?
ಹಾಕಿದ್ದೀನಿ, ಗೊತ್ತಿಲ್ಲ, ರೂಟ್ ಗೊತ್ತಿಲ್ಲ, ರೂಟ್ ಮ್ಯಾಪ್ ಹಾಕಿದ್ದೀನಿ.
ಹಾಂ, ಓಕೆ ಡನ್. ಹಾಂ, ಯಾವ ರೂಟ್ ಹೋಗಿ ತೋರಿಸ್ತಾ ಇದೆ ಅದು? ಹಾಂ ಸಾಕ್ಬಿಡಿ ಸಾಕ್ಬಿಡಿ. ಹಾಂ, ಹಿಂಗೆ ಹೋಗ್ರಿ, ನಾನು ಹಿಂಗೆ ಸೀದಾ ಹೋಗ್ಬಿಡ್ತೀನಿ ಅಷ್ಟೇ.
ಅದೇ ನಾನು ಹಂಗೆ ಬರ್ತೀನಿ, ಇದು ಬೇಡ ಈ ರೂಟು, ಅಲ್ಲಿ ಸುಮ್ಮನೆ ಟ್ರಾಫಿಕ್.
ಸೀದಾ ಹೋಗ್ಬಿಟ್ಟು ನಾನು ಹಿಂಗೆ ಎಲ್ಲಿದು RR Nagar ಇಲ್ಲಿ ಎತ್ಕೊಂಡ್ಬಿಡ್ತೀನಿ ಅಷ್ಟೇ ಕಾಲೇಜ್ಗೆ. ಬಾಯ್ ಗಿರಿಣ, ಹುಷಾರ್, ಬಾಯ್ ಬಾಯ್ ಬಾಯ್. ನಡೀರಿ ಬ್ರೋ. ಓಕೆ ಬಾಯ್ಸ್, ಅಂತೂ ನಮ್ಮ ಹುಡುಗರನ್ನೆಲ್ಲ ಕಳಿಸಿ. ನನಗೆ ಸೀರಿಯಸ್ಲಿ ತುಂಬ ಹೋಗ್ಬೇಕು ಅಂತ ಆಸೆ ಆಗ್ತಿದೆ. ಪ್ಲ್ಯಾನಿಂಗ್ ಆಗಿದ್ದು ನಾವು 3 ಜನ ಹೊರಡಬೇಕು ಬೈ ರೋಡ್ ಅಂತೇಳಿ. ಬಟ್ ಈ ವರ್ಷದ ಸ್ಟಾರ್ಟಿಂಗ್ವರೆಗೂ ನಾನು ಹೋಗ್ಬೇಕಂತಲೇ ಇದ್ದಿದ್ದು. ಬಟ್ ವರ್ಷದ ಫೆಬ್ರವರಿ ಬಂದಾಗ ಮನೇಲಾದಂಥ ಪರಿಸ್ಥಿತಿಗಳಿಗೆ Ladakh ride ಕ್ಯಾನ್ಸಲ್ ಮಾಡ್ಕೋಬೇಕಾಗಿ ಬಂತು. Ladakh ರೈಡ್ನ ಕ್ಯಾನ್ಸಲ್ ಮಾಡಿ ನನ್ನ ಇಂಜಿನಿಯರಿಂಗ್ ಎಜುಕೇಷನ್ ಮುಗಿದ ಮೇಲೆ ಒಂದೇ ಸಲ ಒಂದು 25-30 ಇಲ್ಲ ಒಂದೂವರೆ ತಿಂಗಳೇ ಆಗೋಲ್ಲ ಅತ್ತಗೆ ಪೀಸಾಗಿ ಹೋಗಿ ಎಲ್ಲ ಮುಗಿಸ್ಕೊಂಡ್ ಬರ್ಬೇಕು ಆ ಕಡೆ ನಾರ್ತ್ನ ಅಂತ ಅಂದ್ಕೊಂಬಿಟ್ಟು ಸುಮ್ಮನಾಗ್ಬಿಟ್ಟಿದ್ದೀನಿ. ಈಗ ಸದ್ಯಕ್ಕೆ ladakh ಅನ್ನೋದೆಲ್ಲ ತಲೆಯಲ್ಲಿದೆ, ಹೋಗಲ್ಲ ಅದು ಟಾಪಿಕ್ ಹೋಗಲ್ಲ. ಬೈಕರ ಎಸ್ಪೆಷಲಿ ನನಗಂತೂ ಹೋಗಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ ಸದ್ಯಕ್ಕೀಗ ಜೀವನ ಹೆಂಗೆ ನಡ್ಸುತ್ತೆ ಹಂಗೆ ಹೋಗೋಣ. ಜಾಗ ಬಿಟ್ರನೋ, ನಾನು ಮ್ಯಾಪ್ ಬೇರೆ ಹಾಕೊಂಡಿಲ್ಲ, ಶಶಾಂಕ್ ಅವ್ರದಲ್ಲೇ ಮ್ಯಾಪ್ ಇರೋದು. ಓಕೆ, ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬೇರೆ ಏನು ಸಮಾಚಾರ ಇಲ್ಲ, ಸಿಗದ ನೆಕ್ಸ್ಟ್ ವ್ಲಾಗಲ್ಲಿ. I mean first ನಮ್ಮ ಹುಡುಗರಿಗೆ ಸಪೋರ್ಟ್ ಮಾಡ್ರಪ್ಪೋ. ಯಾರ್ಯಾರು ನೋಡ್ತಾ ಇದ್ದೀರ ಈ ವ್ಲಾಗ್ನ, ನನ್ನ ಕಡೆಯಿಂದ ಒಂದು ಕೈಂಡ್ ರಿಕ್ವೆಸ್ಟು, ನಮ್ಮ ಹುಡುಗರಿಗೆ ಫಾಲೋ ಹಾಕ್ಬಿಟ್ರಿ. ನಾನು ಅವ್ರ ಇಬ್ರದ್ದು ಇನ್ಸ್ಟಾ ಐಡಿದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ ಸಪೋರ್ಟ್ ಮಾಡಿರಿ. ಸ್ಟೋರಿ ಅಪ್ಡೇಟ್ಸ್ ಹಾಕ್ತಾ ಇರ್ತಾರೆ. ಇಂಥ ರೈಡರ್ಸ್ಗಳಿಗೆ ಸ್ವಲ್ಪ ಸಪೋರ್ಟ್ ಇದ್ದರೆ ಇನ್ನೂ ಖುಷಿ ಆಗುತ್ತೆ ರೈಡ್ ಮಾಡೋಕ್ಕೆ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching. ನಾನು ನಿಮ್ಮ ಪ್ರೀತಿಯ preethu Gowdru, signing out of Preethu vlogs. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿ ಗಾಡಿ ಓಡಿಸಿ, ಹುಷಾರಾಗಿರಿ. ಬಾಯ್.